ಓಂ ಶಾಂತಿ ಮಧುರಾತಿ ಮಧುರ ಶಿವ ಪರಮಾತ್ಮ ತಂದೆಯ ಮಧುರ ಮಹಾವಾಕ್ಯವನ್ನು ಕೇಳೋಣ ಇಂದಿನ ಮುರಳಿಯ ದಿನಾಂಕವಾಗಿದೆ ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಪ್ರಾಪ್ತಃ ಮುರಳಿ ಬಾಪ್ತಾದ ಮಧುಬನ್ ಮಧುರ ಮಕ್ಕಳೇ ನೀವೀಗ ಬಹಳ ಸಾಧಾರಣವಾಗಿರಬೇಕಾಗಿದೆ ಬಹಳ ಫ್ಯಾಷನೇಬಲ್ ವಸ್ತ್ರಗಳನ್ನು ಧರಿಸುವುದರಿಂದಲೂ ದೇಹಾಭಿಮಾನವು ಬರುತ್ತದೆ ಪ್ರಶ್ನೆಯಾಗಿದೆ ಅದೃಷ್ಟದಲ್ಲಿ ಶ್ರೇಷ್ಠ ಪದವಿ ಇಲ್ಲವೆಂದರೆ ಮಕ್ಕಳು ಯಾವ ಮಾತಿನಲ್ಲಿ ಆಲಸ್ಯ ಮಾಡುತ್ತಾರೆ ಉತ್ತರ ತಂದೆಯು ತಿಳಿಸುತ್ತಾರೆ ಮಕ್ಕಳೇ ತನ್ನ ಸುಧಾರಣೆಗಾಗಿ ಚಾರ್ಟ್ ಇಟ್ಟುಕೊಳ್ಳಿ ನೆನಪಿನ ಚಾರ್ಟ್ ಇಡುವುದರಲ್ಲಿ ಬಹಳ ಲಾಭವಿದೆ ನೋಟ್ಬುಕ್ ಸದಾ ಕೈಯಲ್ಲಿರಲಿ ಪರಿಶೀಲನೆ ಮಾಡಿಕೊಳ್ಳಿ ತಂದೆಯನ್ನು ಎಷ್ಟು ಸಮಯ ನೆನಪು ಮಾಡಿದೆನು ನನ್ನ ರಜಿಸ್ಟರ್ ಹೇಗಿದೆ ದೈವಿ ನಡವಳಿಕೆ ಇದೆಯೇ ಕರ್ಮ ಮಾಡುತ್ತಾ ತಂದೆಯ ನೆನಪಿರುತ್ತದೆಯೇ ನೆನಪಿನಿಂದಲೇ ತುಕ್ಕು ಇಳಿಯುವುದು ಶ್ರೇಷ್ಠ ಅದೃಷ್ಟವಾಗುವುದು ಗೀತೆಯಾಗಿದೆ ಬೋಲಾನಾಥನಿಗಿಂತ ಭಿನ್ನ ಯಾರೂ ಇಲ್ಲ ಓಂ ಶಾಂತಿ ಮಧುರಾತಿ ಮಧುರ ಮಕ್ಕಳ ಬಳಿ ಈ ಲಕ್ಷ್ಮೀನಾರಾಯಣರ ಚಿತ್ರವು ಮನೆಯಲ್ಲಿ ಖಂಡಿತ ಇರಬೇಕು ಇದನ್ನು ನೋಡಿ ಖುಷಿಯಾಗಬೇಕು ಏಕೆಂದರೆ ಇದು ನಿಮ್ಮ ವಿದ್ಯೆಯ ಗುರಿ ಧ್ಯೇಯವಾಗಿದೆ ನೀವು ತಿಳಿದುಕೊಂಡಿದ್ದೀರಿ ನಾವು ವಿದ್ಯಾರ್ಥಿಗಳಾಗಿದ್ದೇವೆ ಮತ್ತು ಈಶ್ವರನೇ ಓದಿಸುತ್ತಾರೆ ನಾವು ಇದನ್ನು ಓದುತ್ತೇವೆ ಎಲ್ಲರಿಗಾಗಿ ಇದೊಂದೇ ಧ್ಯೇಯವಾಗಿದೆ ಇದನ್ನು ನೋಡುತ್ತಾ ಬಹಳ ಖುಷಿಯಾಗಬೇಕು ಮಕ್ಕಳು ಗೀತೆಯನ್ನು ಕೇಳಿದಿರಿ ತಂದೆಯು ಬಹಳ ಬೋಲಾನಾಥನಾಗಿ ಾರೆ ಕೆಲ ಕೆಲವರು ಶಂಕರನನ್ನೇ ಬೋಲಾನಾಥನೆಂದು ತಿಳಿದುಕೊಳ್ಳುತ್ತಾರೆ ಮತ್ತು ಶಿವಶಂಕರನನ್ನು ಒಂದೇ ಮಾಡಿಬಿಡುತ್ತಾರೆ ನೀವೀಗ ತಿಳಿದುಕೊಂಡಿದ್ದೀರಿ ಶಿವನು ಸರ್ವಶ್ರೇಷ್ಠ ಭಗವಂತನಾಗಿದ್ದಾರೆ ಮತ್ತು ಶಂಕರ ದೇವತೆಯಾಗಿದ್ದಾನೆ ಅಂದ ಮೇಲೆ ಇಬ್ಬರು ಒಂದೇ ಆಗಲು ಹೇಗೆ ಸಾಧ್ಯ ಭಕ್ತರ ರಕ್ಷಣೆ ಮಾಡುವವರು ಎಂಬುದನ್ನು ಸಹ ಗೀತೆಯಲ್ಲಿ ಕೇಳಿದಿರಿ ಅವಶ್ಯವಾಗಿ ಭಕ್ತರಿಗೆ ಯಾವುದೋ ಆಪತ್ತುಗಳಿವೆ ಎಂದಾಯಿತಲ್ಲವೇ ಪಂಚವಿಕಾರಗಳ ಆಪತ್ತುಗಳು ಎಲ್ಲರ ಮೇಲಿವೆ ಎಲ್ಲರೂ ಭಕ್ತರಾಗಿದ್ದಾರೆ ಯಾರಿಗೂ ಜ್ಞಾನಿಗಳೆಂದು ಕರೆಯಲು ಸಾಧ್ಯವಿಲ್ಲ ಜ್ಞಾನ ಮತ್ತು ಭಕ್ತಿ ಬೇರೆ ಬೇರೆಯಾಗಿವೆ ಹೇಗೆ ಶಿವನೇ ಬೇರೆ ಮತ್ತು ಶಂಕರನೇ ಬೇರೆಯಾಗಿದ್ದಾರೆ ಜ್ಞಾನ ಸಿಕ್ಕಿದ ನಂತರ ಭಕ್ತಿ ಇರುವುದಿಲ್ಲ ನೀವು ಸುಖಧಾಮದ ಮಾಲೀಕರಾಗುತ್ತೀರಿ ಅರ್ಧಕಲ್ಪಕ್ಕಾಗಿ ಸದ್ಗತಿ ಸಿಗುತ್ತದೆ ಒಂದೇ ಸಲ ನೀವು ಅರ್ಧಕಲ್ಪದ ಆಸ್ತಿಯನ್ನು ಪಡೆಯುತ್ತಿದ್ದೀರಿ ನೋಡುತ್ತೀರಿ ಭಕ್ತರಿಗೆ ಎಷ್ಟೊಂದು ಕಷ್ಟವಿದೆ ಜ್ಞಾನದಿಂದ ನೀವು ದೇವತೆಗಳಾಗಿ ಬಿಡುತ್ತೀರಿ ನಂತರ ಎಲ್ಲ ಭಕ್ತರ ಕ್ಯೂ ನಿಲ್ಲುತ್ತದೆ ಅರ್ಥಾ ದುಃಖವು ಹೆಚ್ಚಾಗುತ್ತದೆ ಆಗ ತಂದೆಯು ಬರುತ್ತಾರೆ ತಂದೆಯು ತಿಳಿಸುತ್ತಾರೆ ಡ್ರಾಮಾ ಅನುಸಾರ ಏನು ಕಳೆದು ಹೋಯಿತೋ ಅದು ಮತ್ತೆ ಪುನರಾವರ್ತನೆಯಾಗುವುದು ಮತ್ತೆ ಭಕ್ತಿಯು ಆರಂಭವಾದಾಗ ವಾಮ ಮಾರ್ಗವು ಆರಂಭವಾಗುತ್ತದೆ ಅರ್ಥಾತ್ ಪತಿತರಾಗುವ ಮಾರ್ಗ ಅದರಲ್ಲಿಯೂ ನಂಬರ್ ಒನ್ ಕಾಮ ವಿಕಾರವಾಗಿದೆ ಕಾಮದ ಮೇಲೆ ಜಯ ಗಳಿಸಿದರೆ ನೀವು ಜಗಜ್ಜೀತರಾಗುತ್ತೀರಿ ಎಂದು ಇದಕ್ಕಾಗಿಯೇ ಹೇಳಲಾಗುತ್ತದೆ ಅವರೇನು ಜಯ ಗಳಿಸುವುದಿಲ್ಲ ರಾವಣ ರಾಜ್ಯದಲ್ಲಿ ವಿಕಾರಗಳಿಲ್ಲದೆ ಯಾರದೇ ಶರೀರವು ಜನ್ಮ ಪಡೆಯುವುದಿಲ್ಲ ಸತ್ಯಯುಗದಲ್ಲಿ ರಾವಣ ರಾಜ್ಯವೇ ಇಲ್ಲ ಅಲ್ಲಿಯೂ ಒಂದು ವೇಳೆ ರಾವಣನು ಇದ್ದಿದ್ದರೆ ಭಗವಂತನು ರಾಮರಾಜ್ಯವನ್ನು ಸ್ಥಾಪನೆ ಮಾಡಿ ಏನು ಮಾಡಿದಂತಾಯಿತು ತಂದೆಗೆ ಎಷ್ಟು ಚಿಂತೆ ಇರುತ್ತದೆ ನನ್ನ ಮಕ್ಕಳು ಸುಖಿಯಾಗಿರಲಿ ಎಂದು ಎಷ್ಟೊಂದು ಹಣ ಸಂಪಾದಿಸಿ ಮಕ್ಕಳಿಗೆ ಕೊಡುತ್ತಾರೆ ಆದರೆ ಇಲ್ಲಂತೂ ಅದು ಸಾಧ್ಯವಿಲ್ಲ ಇದು ದುಃಖದ ಪ್ರಪಂಚವಾಗಿದೆ ಬೇಹದ್ದಿನ ತಂದೆಯು ತಿಳಿಸುತ್ತಾರೆ ಅಲ್ಲಿ ನೀವು ಜನ್ಮ ಜನ್ಮಾಂತರದಿಂದ ಸುಖವನ್ನೇ ಭೋಗಿಸುತ್ತಾ ಬರುತ್ತೀರಿ ಅಪಾರ ಧನವೂ ಸಿಗುತ್ತದೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ಅಲ್ಲಿ ಯಾವುದೇ ದುಃಖವಿರುವುದಿಲ್ಲ ಯಾರೂ ದಿವಾಳಿಯಾಗುವುದಿಲ್ಲ ಮಾತುಗಳನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಂಡು ಆಂತರಿಕ ಖುಷಿಯಲ್ಲಿರಬೇಕು ನಿಮ್ಮ ಜ್ಞಾನ ಮತ್ತು ಯೋಗವೆಲ್ಲವೂ ಗುಪ್ತವಾಗಿದೆ ಸ್ಥೂಲ ಆಯುಧಗಳು ಇತ್ಯಾದಿಗಳೇನೂ ಇಲ್ಲ ತಂದೆಯು ತಿಳಿಸುತ್ತಾರೆ ಇದು ಜ್ಞಾನ ಖಡ್ಗವಾಗಿದೆ ಇದಕ್ಕೆ ಅವರು ಸ್ಥೂಲ ಆಯುಧಗಳನ್ನು ಸಂಕೇತವಾಗಿ ದೇವಿಯರಿಗೆ ತೋರಿಸಿದ್ದಾರೆ ಶಾಸ್ತ್ರಗಳನ್ನು ಓದುವವರೂ ಸಹ ಇದು ಜ್ಞಾನ ಖಡ್ಗವಾಗಿದೆ ಎಂಬ ಮಾತನ್ನು ಎಂದೂ ಹೇಳುವುದಿಲ್ಲ ಇದನ್ನು ಬೇಹದಿನ ತಂದೆಯೇ ತಿಳಿಸಿಕೊಡುತ್ತಾರೆ ಶಕ್ತಿ ಸೇನೆಯು ಜಯ ಪಡೆಯಿತೆಂದರೆ ಅವಶ್ಯವಾಗಿ ಯಾವುದೋ ಆಯುಧ ಆಯುಧಗಳು ಇರಬೇಕೆಂದು ಅವರು ತಿಳಿಯುತ್ತಾರೆ ತಂದೆಯು ಬಂದು ಇವೆಲ್ಲ ತಪ್ಪುಗಳನ್ನು ತಿಳಿಸುತ್ತಾರೆ ಈ ನಿಮ್ಮ ಮಾತನ್ನು ಅನೇಕ ಮನುಷ್ಯರು ಕೇಳುತ್ತಾರೆ ಕೊನೆಗೊಂದು ದಿನ ವಿದ್ವಾಂಸ ಪಂಡಿತರು ಸಹ ಬರುತ್ತಾರೆ ಬೇಹದಿನ ತಂದೆಯಲ್ಲವೇ ನೀವು ಮಕ್ಕಳು ಶ್ರೀಮತದಂತೆ ನಡೆಯುವುದರಲ್ಲಿಯೇ ಕಲ್ಯಾಣವಿದೆ ಆಗಲೇ ದೇಹಾಭಿಮಾನವು ಕಳೆಯುವುದು ಆದ್ದರಿಂದ ಇಲ್ಲಿಗೆ ಸಾಹುಕಾರರು ಬರುವುದಿಲ್ಲ ತಂದೆಯು ತಿಳಿಸುತ್ತಾರೆ ಮಕ್ಕಳೇ ದೇಹದ ಅಹಂಕಾರವನ್ನು ಬಿಡಿ ಒಳ್ಳೆಯ ವಸ್ತ್ರಗಳದು ನಶೆ ಇರುತ್ತದೆ ನೀವೀಗ ವನವಾಸದಲ್ಲಿದ್ದೀರಲ್ಲವೇ ಈಗ ಮಾವನ ಮನೆಗೆ ಹೋಗುತ್ತೀರಿ ಅಲ್ಲಿ ನಿಮಗೆ ಬಹಳ ಬಹಳ ಆಭರಣಗಳನ್ನು ಧರಿಸುತ್ತಾರೆ ನೀವಿಲ್ಲಿ ಬಹಳ ಫ್ಯಾಷನೇಬಲ್ ವಸ್ತ್ರಗಳನ್ನು ಧರಿಸಬಾರದು ಸಂಪೂರ್ಣ ಸಾಧಾರಣರಾಗಬೇಕಾಗಿದೆ ನಾನು ಎಂತಹ ಕರ್ಮವನ್ನು ಮಾಡುತ್ತೇನೆಯೋ ಮಕ್ಕಳು ಸಹ ಸಾಧಾರಣವಾಗಿರಬೇಕಾಗಿದೆ ಇಲ್ಲವಾದರೆ ದೇಹಾಭಿಮಾನವು ಬಂದು ಬಿಡುತ್ತದೆ ಅದು ಬಹಳ ನಷ್ಟವನ್ನುಂಟು ಮಾಡುತ್ತದೆ ನಾವೀಗ ಮಾವನ ಮನೆಗೆ ಹೋಗಬೇಕಾಗಿದೆ ಅಲ್ಲಿ ನಮಗೆ ಬಹಳಷ್ಟು ಆಭರಣಗಳು ಸಿಗುತ್ತವೆ ಎಂದು ನೀವು ಮಕ್ಕಳಿಗೆ ತಿಳಿದಿದೆ ಅಂದಾಗ ನೀವಿಲ್ಲಿ ಹೆಚ್ಚು ಆಭರಣಗಳನ್ನು ಧರಿಸುವಂತಿಲ್ಲ ಇತ್ತೀಚೆಗೆ ಕಳ್ಳತನವೂ ಸಹ ಎಷ್ಟೊಂದಾಗುತ್ತದೆ ಕಳ್ಳರು ಮಾರ್ಗ ಮಧ್ಯದಲ್ಲಿಯೇ ಎಷ್ಟೊಂದು ಲೂಟಿ ಮಾಡಿಕೊಂಡು ಹೋಗುತ್ತಾರೆ ದಿನ ಪ್ರತಿದಿನ ಈ ಏರುಪೇರುಗಳು ಹೆಚ್ಚುತ್ತಾ ಹೋಗುವವು ಆದ್ದರಿಂದ ತಂದೆಯು ತಿಳಿಸುತ್ತಾರೆ ತನ್ನನ್ನು ಆತ್ಮನೆಂದು ತಿಳಿದು ನನ್ನನ್ನು ನೆನಪು ಮಾಡಿ ದೇಹಾಭಿಮಾನದಲ್ಲಿ ಬಂದಾಗಲೂ ತಂದೆಯನ್ನು ಮರೆತು ಹೋಗುತ್ತೀರಿ ಈ ಪರಿಶ್ರಮವು ಈಗಲೇ ಆಗುತ್ತದೆ ಮತ್ತೆಂದೂ ಭಕ್ತಿ ಮಾರ್ಗದಲ್ಲಿ ಈ ಪರಿಶ್ರಮವಿರುವುದಿಲ್ಲ ಇರುವುದಿಲ್ಲ ನೀವೀಗ ಸಂಗಮದಲ್ಲಿದ್ದೀರಿ ತಂದೆಯು ಪುರುಷೋತ್ತಮ ಸಂಗಮ ಯುಗದಲ್ಲಿಯೇ ಬರುತ್ತಾರೆಂದು ನಿಮಗೆ ತಿಳಿದಿದೆ ಯುದ್ಧವು ಅವಶ್ಯವಾಗಿ ಆಗುವುದು ಅಣು ಬಾಂಬುಗಳನ್ನು ಹೆಚ್ಚಿನದಾಗಿ ತಯಾರಿಸುತ್ತಿರುತ್ತಾರೆ ಇವು ನಿಂತು ಹೋಗಲಿ ಎಂದು ನೀವು ಎಷ್ಟಾದರೂ ತಲೆಕೆಡಿಸಿಕೊಳ್ಳಿ ಆದರೆ ನಿಲ್ಲುವುದಿಲ್ಲ ನಾಟಕದಲ್ಲಿ ನಿಗದಿಯಾಗಿದೆ ತಿಳಿಸಿದರೂ ತಿಳಿದುಕೊಳ್ಳುವುದಿಲ್ಲ ಮೃತ್ಯುವಾಗಲೇಬೇಕಾಗಿದೆ ಅಂದ ಮೇಲೆ ಹೇಗೆ ನಿಲ್ಲುವುದು ಅವರಿಗೂ ಅರ್ಥವಾಗುತ್ತದೆ ಆದರೂ ತಯಾರಿಸುವುದನ್ನು ನಿಲ್ಲಿಸುವುದಿಲ್ಲ ಡ್ರಾಮಾದಲ್ಲಿ ನಿಗದಿಯಾಗಿದೆ ಯಾದವರು ಮತ್ತು ಕೌರವರು ಸಮಾಪ್ತಿಯಾಗಲೇಬೇಕಾಗಿದೆ ಯಾದವರು ಯುರೋಪಿಯನ್ನರಾಗಿದ್ದಾರೆ ಅವರದು ವಿಜ್ಞಾನದ ಅಭಿಮಾನವಾಗಿದೆ ಇದರಿಂದ ವಿನಾಶವಾಗುತ್ತದೆ ಕೊನೆಗೆ ಶಾಂತಿಯ ಅಭಿಮಾನದ ಜಯವಾಗುತ್ತದೆ ನಿಮಗೆ ಶಾಂತಿಯ ಅಭಿಮಾನದಲ್ಲಿರುವುದನ್ನು ಶಾಂತ ಸ್ವರೂಪದವರಾಗಿರುವುದನ್ನು ಕಲಿಸಲಾಗುತ್ತದೆ ತಂದೆಯನ್ನು ನೆನಪು ಮಾಡಿ ಡೆಡ್ ಸೈಲೆನ್ಸ್ ನಾನು ಆತ್ಮ ಶರೀರದಿಂದ ಭಿನ್ನವಾಗಿದ್ದೇನೆ ಶರೀರವನ್ನು ಬಿಡುವುದಕ್ಕಾಗಿ ನಾವು ಪುರುಷಾರ್ಥ ಮಾಡುತ್ತೇವೆ ಈ ರೀತಿ ಶರೀರ ಬಿಡುವುದಕ್ಕಾಗಿ ಯಾರು ಎಂದಾದರೂ ಪುರುಷಾರ್ಥ ಮಾಡುತ್ತಾರೆಯೇ ಇಡೀ ಪ್ರಪಂಚದಲ್ಲಿ ಹುಡುಕಿಕೊಂಡು ಬಂದು ಹೇ ಆತ್ಮ ನೀನೀಗ ಶರೀರವನ್ನು ಬಿಟ್ಟು ಹೋಗಬೇಕಾಗಿದೆ ಎಂದು ಯಾರಾದರೂ ಹೇಳುವರೆ ಪವಿತ್ರರಾಗಿ ಇಲ್ಲವಾದರೆ ಶಿಕ್ಷೆಯನ್ನು ಅನುಭವಿಸಬೇಕಾಗುವುದು ಶಿಕ್ಷೆಯನ್ನು ಯಾರು ಅನುಭವಿಸುತ್ತಾರೆ ಆತ್ಮ ಆ ಸಮಯದಲ್ಲಿ ಸಾಕ್ಷಾತ್ಕಾರವಾಗುತ್ತದೆ ನೀವು ಇಂತಿಂತಹ ಪಾಪವನ್ನು ಮಾಡಿದ್ದೀರಿ ಆದ್ದರಿಂದ ಈ ಶಿಕ್ಷೆಯನ್ನು ಅನುಭವಿಸಿ ಆ ಸಮಯದಲ್ಲಿ ಬಹಳ ನೋವಾಗುತ್ತದೆ ಹೇಗೆ ಜನ್ಮ ಜನ್ಮಾಂತರ ಶಿಕ್ಷೆಯು ಸೆಕೆಂಡಿನಲ್ಲಿ ಸಿಗುತ್ತಿದೆ ಎಂಬ ಅನುಭವವಾಗುತ್ತದೆ ಇಷ್ಟು ದುಃಖವನ್ನು ಭೋಗಿಸಿದರೆ ಬಾಕಿ ಸುಖದ ಬ್ಯಾಲೆನ್ಸ್ ಇದ್ದಂತಾಯಿತೆ ಇದ್ದಂತಾಯಿತೆ ತಂದೆಯು ತಿಳಿಸುತ್ತಾರೆ ಈಗ ಯಾವುದೇ ಪಾಪಕರ್ಮ ಮಾಡಬೇಡಿ ತಮ್ಮ ರೆಜಿಸ್ಟರ್ ಇಟ್ಟುಕೊಳ್ಳಿ ಪ್ರತಿಯೊಂದು ಶಾಲೆಯಲ್ಲಿ ವಿದ್ಯಾರ್ಥಿಯ ಚಲನೆಯ ರಜಿಸ್ಟರ್ ಇಡುತ್ತಾರಲ್ಲವೇ ಶಿಕ್ಷಣ ಮಂತ್ರಿಯೂ ಸಹ ಹೇಳುತ್ತಾರೆ ಭಾರತದ ನಡವಳಿಕೆಯು ಸರಿಯಿಲ್ಲವೆಂದು ಆಗ ತಿಳಿಸಿ ನಾವು ಈ ಲಕ್ಷ್ಮೀನಾರಾಯಣರ ತರಹ ಗುಣಗಳನ್ನು ಕಲಿಸುತ್ತೇವೆ ಈ ಲಕ್ಷ್ಮೀನಾರಾಯಣರ ಚಿತ್ರವು ಸದಾ ನೆನಪಿರಲಿ ಇದು ಗುರಿ ಧ್ಯೇಯವಾಗಿದೆ ನಾವು ಈ ರೀತಿಯಾಗುತ್ತೇವೆ ಈ ಆದಿ ಸನಾತನ ದೇವೀ ದೇವತಾ ಧರ್ಮದ ಸ್ಥಾಪನೆಯನ್ನು ಶ್ರೀಮತ ನಾವು ಮಾಡುತ್ತಿದ್ದೇವೆ ಇಲ್ಲಿ ಚಲನ ವಲನೆಯನ್ನು ಸುಧಾರಣೆ ಮಾಡಲಾಗುತ್ತದೆ ನಿಮ್ಮದು ಇಲ್ಲಿ ಕಚೇರಿಯೂ ನಡೆಯುತ್ತದೆ ಎಲ್ಲಾ ಸೇವಾ ಕೇಂದ್ರಗಳಲ್ಲಿ ಮಕ್ಕಳು ಕಚೇರಿ ನಡೆಸಬೇಕು ಚಾರ್ಟ್ ಇಡಿ ಎಂದು ಪ್ರತಿನಿತ್ಯವೂ ಹೇಳಿರಿ ಆಗ ಸುಧಾರಣೆಯಾಗುವುದು ಅದೃಷ್ಟದಲ್ಲಿ ಇಲ್ಲವೆಂದರೆ ಅವರು ಇದರಲ್ಲಿ ಆಲಸ್ಯ ಮಾಡುತ್ತಾರೆ ಆದರೆ ಚಾರ್ಟ್ ಇಡುವುದು ಬಹಳ ಒಳ್ಳೆಯದಾಗಿದೆ ನೀವು ತಿಳಿದುಕೊಂಡಿದ್ದೀರಿ ನಾವು ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಅರಿತುಕೊಳ್ಳುವುದರಿಂದಲೇ ಚಕ್ರವರ್ತಿ ರಾಜರಾಗಿ ಬಿಡುತ್ತೇವೆ ಎಷ್ಟು ಸಹಜವಾಗಿದೆ ಮತ್ತು ಪವಿತ್ರರೂ ಆಗಬೇಕಾಗಿದೆ ನೆನಪಿನ ಯಾತ್ರೆಯ ಚಾರ್ಟ್ ನೀಡಿ ಇದರಲ್ಲಿ ನಿಮಗೆ ಬಹಳ ಲಾಭವಿದೆ ನೋಟ್ಬುಕ್ ಅನ್ನು ಇಡಲಿಲ್ಲವೆಂದರೆ ತಂದೆಯನ್ನು ನೆನಪು ಮಾಡಲಿಲ್ಲವೆಂದು ತಿಳಿದುಕೊಳ್ಳಿ ಸದಾ ನೋಟ್ಬುಕ್ ಕೈಯಲ್ಲಿರಲಿ ತನ್ನ ಚಾರ್ಟ್ ನೋಡಿಕೊಳ್ಳಿ ಎಷ್ಟು ಸಮಯ ತಂದೆಯನ್ನು ನೆನಪು ಮಾಡಿದೆನು ನೆನಪು ಮಾಡದೆ ತುಕ್ಕು ಕಳೆಯಲು ಸಾಧ್ಯವಿಲ್ಲ ತುಕ್ಕನ್ನು ತೆಗೆಯಲು ವಸ್ತುವನ್ನು ಸೀಮೆ ಎಣ್ಣೆಯಲ್ಲಿ ಹಾಕುತ್ತಾರಲ್ಲವೇ ಕರ್ಮ ಮಾಡುತ್ತಲೂ ತಂದೆಯನ್ನು ನೆನಪು ಮಾಡಬೇಕಾಗಿದೆ ಆಗ ಪುರುಷಾರ್ಥದ ಫಲ ಸಿಗುವುದು ಪರಿಶ್ರಮವಿದೆಯಲ್ಲವೇ ಕೇವಲ ಹಾಗೆಯೇ ತಲೆಯ ಮೇಲೆ ಕಿರೀಟವನ್ನಿಟ್ಟುಕೊಡುವರೆ ತಂದೆಯು ಇಷ್ಟು ಶ್ರೇಷ್ಠ ಪದವಿಯನ್ನು ಕೊಡುತ್ತಾರೆಂದ ಮೇಲೆ ಸ್ವಲ್ಪವಾದರೂ ಪರಿಶ್ರಮ ಪಡಬೇಕಾಗಿದೆ ಇದರಲ್ಲಿ ಕೈಕಾಲುಗಳಿಂದ ಏನನ್ನೂ ಮಾಡಬೇಕಾಗಿಲ್ಲ ವಿದ್ಯೆಯು ಸಂಪೂರ್ಣ ಸಹಜವಾಗಿದೆ ನಿಮ್ಮ ಬುದ್ಧಿಯಲ್ಲಿದೆ ನಾವು ಶಿವ ತಂದೆಯಿಂದ ಬ್ರಹ್ಮಾರವರ ಮೂಲಕ ಎಷ್ಟು ಶ್ರೇಷ್ಠರಾಗುತ್ತಿದ್ದೇವೆ ಅಂದ ಮೇಲೆ ಎಲ್ಲಿಗೆ ಹೋದರೂ ಸಹ ಬ್ಯಾಡ್ಜನ್ನು ಹಾಕಿಕೊಂಡಿರಿ ತಿಳಿಸಿಕೊಡಿ ವಾಸ್ತವದಲ್ಲಿ ಇದು ರಾಷ್ಟ್ರ ಲಾಂಛನವಾಗಿದೆ ತಿಳಿಸುವುದರಲ್ಲಿಯೂ ಬಹಳ ಘನತೆ ಇರಬೇಕು ಬಹಳ ಮಧುರತೆಯಿಂದ ತಿಳಿಸಬೇಕಾಗಿದೆ ರಾಷ್ಟ್ರ ಲಾಂಛನದ ಬಗ್ಗೆಯೂ ತಿಳಿಸಬೇಕು ಪ್ರೀತಿ ಬುದ್ಧಿ ಮತ್ತು ವಿಪರೀತ ಬುದ್ಧಿಯವರೆಂದು ಯಾರಿಗೆ ಹೇಳಲಾಗುವುದು ನೀವು ತಿಳಿದುಕೊಂಡಿದ್ದೀರಾ ಲೌಕಿಕ ತಂದೆಗೆ ಭಗವಂತನೆಂದು ಹೇಳುವುದಿಲ್ಲ ಹಾಗಾದರೆ ಬೇಹದ್ದಿನ ತಂದೆಯು ಪತೀತ ಪಾವನ ಸುಖದ ಸಾಗರನಾಗಿದ್ದಾರೆ ಅವರಿಂದಲೇ ಅಪಾರ ಸುಖವು ಸಿಗುತ್ತದೆ ಅಜ್ಞಾನ ಕಾಲದಲ್ಲಿ ತಂದೆ ತಾಯಿಯು ಸುಖ ಕೊಡುತ್ತಾರೆ ಮಾವನ ಮನೆಗೆ ಕಳುಹಿಸುತ್ತಾರೆಂದು ತಿಳಿದುಕೊಳ್ಳುತ್ತಾರೆ ನಿಮ್ಮದು ಇದು ಬೇಹದ್ದಿನ ಮಾವನ ಮನೆಯಾಗಿದೆ ಅದು ಹದ್ದಿನದಾಗಿದೆ ಆ ತಂದೆ ತಾಯಿಯು ಹೆಚ್ಚೆಂದರೆ ಐದು ಏಳು ಲಕ್ಷ ಕೋಟಿಗಳನ್ನು ಕೊಡಬಹುದು ಆದರೆ ಇಲ್ಲಿ ತಂದೆಯು ನಿಮಗೆ ಪದುಮಾ ಪದುಮಾಪತಿಗಳಾಗುವಂತಹ ಮಕ್ಕಳೆಂದು ಹೆಸರಿಟ್ಟಿದ್ದಾರೆ ಸತ್ಯ ಯುಗದಲ್ಲಂತೂ ಹಣದ ಮಾತೇ ಇರುವುದಿಲ್ಲ ಎಲ್ಲವೂ ಸಿಗುತ್ತದೆ ಬಹಳ ಒಳ್ಳೊಳ್ಳೆಯ ಮಹಲುಗಳಿರುತ್ತವೆ ಜನ್ಮ ಜನ್ಮಾಂತರಕ್ಕಾಗಿ ನಿಮಗೆ ಮಹಲುಗಳು ಸಿಗುತ್ತವೆ ಸುಧಾಮನ ಉದಾಹರಣೆ ಇದೆಯಲ್ಲವೇ ಹಿಡಿ ಅವಲಕ್ಕಿಯ ಮಾತನ್ನು ಕೇಳಿರುವುದರಿಂದ ಇಲ್ಲಿಯೂ ಸಹ ತೆಗೆದುಕೊಂಡು ಬರುತ್ತಾರೆ ಆದರೆ ಕೇವಲ ಅವಲಕ್ಕಿಯನ್ನು ತಿನ್ನಲು ಸಾಧ್ಯವಿಲ್ಲ ಆದ್ದರಿಂದ ಅದರ ಜೊತೆ ಕೆಲವೊಂದು ಮಸಾಲೆ ಪದಾರ್ಥಗಳನ್ನು ತೆಗೆದುಕೊಂಡು ಬರುತ್ತಾರೆ ಎಷ್ಟು ಪ್ರೀತಿಯಿಂದ ತರುತ್ತಾರೆ ತಂದೆಯು ನಮಗೆ ಜನ್ಮ ಜನ್ಮಾಂತರಕ್ಕಾಗಿ ಕೊಡುತ್ತಾರೆ ಆದ್ದರಿಂದ ದಾತನೆಂದು ಹೇಳಲಾಗುತ್ತದೆ ಭಕ್ತಿ ಮಾರ್ಗದಲ್ಲಿ ನೀವು ಈಶ್ವರಾರ್ಥವಾಗಿ ಕೊಟ್ಟರೆ ಇನ್ನೊಂದು ಜನ್ಮದಲ್ಲಿ ಅಲ್ಪ ಕಾಲಕ್ಕಾಗಿ ಸಿಗುತ್ತದೆ ಕೆಲವರು ಬಡವರಿಗೆ ಕೊಡುತ್ತಾರೆ ಕಾಲೇಜನ್ನು ಕಟ್ಟಿಸುತ್ತಾರೆಂದರೆ ಇನ್ನೊಂದು ಜನ್ಮದಲ್ಲಿ ವಿದ್ಯಾದಾನವು ಸಿಗುತ್ತದೆ ಧರ್ಮಶಾಲೆ ಕಟ್ಟಿಸಿದರೆ ಮನೆ ಸಿಗುತ್ತದೆ ಏಕೆಂದರೆ ಧರ್ಮಶಾಲೆಯಲ್ಲಿ ಅನೇಕರು ಬಂದು ಸುಖ ಪಡೆಯುತ್ತಾರೆ ಇಲ್ಲಾದರೆ ಜನ್ಮ ಜನ್ಮಾಂತರದ ಮಾತಾಗಿದೆ ನಿಮಗೆ ತಿಳಿದಿದೆ ಶಿವ ತಂದೆಗೆ ನಾವು ಏನನ್ನೇ ಕೊಟ್ಟರೂ ಸಹ ಅದನ್ನು ನಮಗಾಗಿಯೇ ಉಪಯೋಗಿಸುತ್ತಾರೆ ತಮ್ಮ ಬಳಿ ಇಟ್ಟುಕೊಳ್ಳುವುದಿಲ್ಲ ಇವರಿಗೂ ಬ್ರಹ್ಮಾರವರಿಗೂ ಸಹ ಹೇಳಿದರು ಎಲ್ಲವನ್ನು ಕೊಟ್ಟು ಬಿಟ್ಟರೆ ವಿಶ್ವದ ಮಾಲೀಕನಾಗುತ್ತೀಯಾ ವಿನಾಶದ ಸಾಕ್ಷಾತ್ಕಾರವನ್ನು ಮಾಡಿಸಿದರು ರಾಜಧಾನಿಯ ಸಾಕ್ಷಾತ್ಕಾರವನ್ನು ಮಾಡಿಸಿದರು ಅಷ್ಟೇ ಓಹೋ ತಂದೆಯು ನಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆಂದು ಇವರಿಗೆ ನಶೆ ಏರಿಬಿಟ್ಟಿತು ಅರ್ಜುನನಿಗೆ ಸಾಕ್ಷಾತ್ಕಾರ ಮಾಡಿಸಿದರೆಂದು ಗೀತೆಯಲ್ಲಿಯೂ ಇದೆ ನನ್ನನ್ನು ನೆನಪು ಮಾಡಿದರೆ ನೀನು ಈ ರೀತಿಯಾಗುವೆ ಎಂದು ತಂದೆಯು ಇವರಿಗೆ ಬ್ರಹ್ಮಾರವರಿಗೆ ಹೇಳಿದರು ವಿನಾಶ ಮತ್ತು ಸ್ಥಾಪನೆಯ ಸಾಕ್ಷಾತ್ಕಾರ ಮಾಡಿಸಿದರು ಆಗ ಇವರಿಗೂ ಸಹ ಖುಷಿಯ ನಶೆ ಏರಿತು ಡ್ರಾಮಾದಲ್ಲಿ ಈ ಪಾತ್ರವಿತ್ತು ಭಗೀರಥನನ್ನು ಯಾರೂ ತಿಳಿದುಕೊಂಡಿಲ್ಲ ಅಂದಾಗ ನೀವು ಮಕ್ಕಳಿಗೆ ಈ ಗುರಿ ಧೇಯವು ಬುದ್ಧಿಯಲ್ಲಿರಬೇಕು ನಾವೇ ಈ ರೀತಿಯಾಗುತ್ತೇವೆ ಎಷ್ಟು ಪುರುಷಾರ್ಥ ಮಾಡುವಿರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುವಿರಿ ಫಾಲೋ ಫಾದರ್ ಎಂದು ಗಾಯನವಿದೆ ಇದು ಈ ಸಮಯದ ಮಾತಾಗಿದೆ ನಾನು ಯಾವ ಸಲಹೆ ಕೊಡುತ್ತೇನೆಯೋ ಅದರಂತೆಯೇ ಫಾಲೋ ಮಾಡಿ ಎಂದು ಬೇಹದ್ದಿನ ತಂದೆಯು ತಿಳಿಸುತ್ತಾರೆ ಇವರು ಏನು ಮಾಡಿದರೋ ಅದನ್ನು ತಿಳಿಸುತ್ತಾರೆ ಅವರಿಗೆ ಸೌದಾಗಾರ್ ರತ್ನಾಗಾರ್ ಜಾದೂಗಾರನೆಂದು ಹೇಳುತ್ತಾರಲ್ಲವೇ ಈ ಬಾಬಾರವರಂತೂ ಆಕಸ್ಮಿಕವಾಗಿ ಎಲ್ಲವನ್ನೂ ಬಿಟ್ಟುಬಿಟ್ಟರು ಮೊದಲು ಆ ಸ್ಥೂಲ ರತ್ನಗಳ ವ್ಯಾಪಾರಿಯಾಗಿದ್ದರು ಈಗ ಈ ಅವಿನಾಶಿ ಜ್ಞಾನ ರತ್ನಗಳ ವ್ಯಾಪಾರಿಯಾದರು ನರಕವನ್ನು ಸ್ವರ್ಗವನ್ನಾಗಿ ಮಾಡುವುದು ಎಷ್ಟು ದೊಡ್ಡ ಜಾದುವಾಗಿದೆ ಮತ್ತು ವ್ಯಾಪಾರಿಯೂ ಆಗಿದ್ದಾರೆ ಮಕ್ಕಳಿಗೆ ಎಷ್ಟು ಒಳ್ಳೆಯ ವ್ಯಾಪಾರ ಮಾಡಿಸುತ್ತಾರೆ ಹಳೆಯದೆಲ್ಲವನ್ನು ತೆಗೆದುಕೊಂಡು ಮಹಲನ್ನು ಕೊಡುತ್ತಾರೆ ಎಷ್ಟು ಒಳ್ಳೆಯ ಸಂಪಾದನೆ ಮಾಡಿಸುವವರಾಗಿದ್ದಾರೆ ವೈಢೂರ್ಯದ ವ್ಯಾಪಾರದಲ್ಲಿಯೂ ಈ ರೀತಿಯಾಗುತ್ತದೆ ಕೆಲವರು ಅಮೇರಿಕನ್ ಗ್ರಾಹಕರು ಬರುತ್ತಾರೆಂದರೆ ಅವರಿಂದ ನೂರು ರೂಪಾಯಿಗಳ ವಸ್ತುವಿಗೆ ಐನೂರು ರೂಪಾಯಿ ಅಥವಾ ಸಾವಿರ ರೂಪಾಯಿಗಳನ್ನು ತೆಗೆದುಕೊಳ್ಳುತ್ತಾರೆ ಅವರಿಂದ ಬಹಳ ಹಣವನ್ನು ತೆಗೆದುಕೊಳ್ಳುತ್ತಾರೆ ನಿಮ್ಮ ಬಳಿಯಂತೂ ಎಲ್ಲದಕ್ಕಿಂತ ಹಳೆಯ ವಸ್ತು ಪ್ರಾಚೀನ ಯೋಗವಿದೆ ನಿಮಗೆ ಈಗ ಬೋಲಾನಾಥ ತಂದೆಯು ಸಿಕ್ಕಿದ್ದಾರೆ ಎಷ್ಟು ಬೋಲಾ ಆಗಿದ್ದಾರೆ ನಿಮ್ಮನ್ನು ಯಾವ ತರಹ ಮಾಡಿಬಿಡುತ್ತಾರೆ ನಿಮ್ಮ ಬಳಿ ಇರುವ ಕೆಲಸಕ್ಕೆ ಬಾರದೇ ಇರುವುದನ್ನು ತೆಗೆದುಕೊಂಡು ನಿಮ್ಮನ್ನು ಇಪ್ಪತ್ತೊಂದು ಜನ್ಮಗಳಿಗಾಗಿ ಯಾವ ರೀತಿ ಮಾಡಿಬಿಡುತ್ತಾರೆ ಎಂಬುದು ಮನುಷ್ಯರಿಗೇನೂ ತಿಳಿದಿಲ್ಲ ಬೋಲಾನಾಥ ಮಾತನು ಇದನ್ನು ಕೊಟ್ಟರೆಂದು ಕೆಲವೊಮ್ಮೆ ಹೇಳುತ್ತಾರೆ ಇನ್ನು ಕೆಲವೊಮ್ಮೆ ಜಗದಂಬೆಯು ಕೊಟ್ಟರು ಗುರುಗಳು ಕೊಟ್ಟರೆಂದು ಹೇಳುತ್ತಾರೆ ಇಲ್ಲಂತೂ ವಿದ್ಯೆಯಾಗಿದೆ ನೀವು ಈಶ್ವರಿಯ ಪಾಠಶಾಲೆಯಲ್ಲಿ ಕುಳಿತಿದ್ದೀರಿ ಗೀತೆಗೆ ಈಶ್ವರಿಯ ಪಾಠಶಾಲೆಯೆಂದು ಹೇಳುತ್ತಾರೆ ಗೀತೆಯಲ್ಲಿ ಭಗವಾನ್ ವಾಚವಿದೆ ಆದರೆ ಭಗವಂತನೆಂದು ಯಾರಿಗೆ ಹೇಳಲಾಗುತ್ತದೆ ಎಂಬುದು ಯಾರಿಗೂ ಗೊತ್ತಿಲ್ಲ ಪರಮಪಿತ ಪರಮಾತ್ಮನನ್ನು ತಿಳಿದುಕೊಂಡಿದ್ದೀರಾ ಎಂದು ಯಾರನ್ನಾದರೂ ಪ್ರಶ್ನೆ ಮಾಡಿ ಯಾರಿಗೂ ಗೊತ್ತಿಲ್ಲ ತಂದೆಯು ಹೂದೋಟದ ಮಾಲೀಕನಾಗಿದ್ದಾರೆ ನಿಮ್ಮನ್ನು ಮುಳ್ಳುಗಳಿಂದ ಹೂಗಳನ್ನಾಗಿ ಮಾಡುತ್ತಿದ್ದಾರೆ ಸತ್ಯಯುಗಕ್ಕೆ ದೋಟವೆಂದು ಹೇಳುತ್ತಾರೆ ಯುರೋಪಿಯನ್ನರು ಸಹ ಪ್ಯಾರಡೈಸ್ ಎಂದು ಹೇಳುತ್ತಾರೆ ಅವಶ್ಯವಾಗಿ ಭಾರತವು ಪರಿಸ್ಥಾ ಸ್ಥಾನವಾಗಿದ್ದು ಈಗ ಸ್ಮಶಾನವಾಗಿದೆ ಪುನಃ ನೀವು ಆ ಸ್ವರ್ಗದ ಮಾಲೀಕರಾಗುತ್ತೀರಿ ಇದನ್ನು ಸಹ ನಂಬರ್ ವಾರ್ ಪುರುಷಾರ್ಥದನುಸಾರ ನೀವೇ ತಿಳಿದುಕೊಂಡಿದ್ದೀರಾ ಯಾರು ಜಾಗೃತರಾಗಿರುವರೋ ಅವರು ಅನ್ಯರನ್ನೂ ಜಾಗೃತಗೊಳಿಸುತ್ತಾರೆ ಒಂದು ವೇಳೆ ಜಾಗೃತ ಮಾಡಲಿಲ್ಲವೆಂದರೆ ತಾನೇ ಜಾಗೃತವಾಗಿಲ್ಲವೆಂದರ್ಥ ಅಂದಾಗ ತಂದೆಯು ತಿಳಿಸುತ್ತಾರೆ ಈ ಹಾಡುಗಳು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ ಕೆಲವು ಹಾಡುಗಳು ಬಹಳ ಚೆನ್ನಾಗಿವೆ ನಿಮಗೆ ಬೇಸರವಾದಾಗ ಈ ಹಾಡುಗಳನ್ನು ಕೇಳಿರಿ ಆಗ ಖುಷಿಯಲ್ಲಿ ಬಂದು ಬಿಡುತ್ತೀರಿ ರಾತ್ರಿಯ ಪ್ರಯಾಣಿಕನೇ ಸುಸ್ತಾಗಬೇಡ ಈ ಹಾಡು ಸಹ ಚೆನ್ನಾಗಿದೆ ಈ ರಾತ್ರಿಯು ಮುಕ್ತಾಯವಾಗುತ್ತದೆ ಎಷ್ಟು ಭಕ್ತಿ ಮಾಡುತ್ತೇವೆಯೋ ಅಷ್ಟು ಬೇಗನೆ ಭಗವಂತನು ಸಿಗುವರೆಂದು ಮನುಷ್ಯರು ತಿಳಿಯುತ್ತಾರೆ ಹನುಮಂತ ಮೊದಲಾದವರ ಸಾಕ್ಷಾತ್ಕಾರ ವಾಯಿತೆಂದರೆ ಭಗವಂತ ಸಿಕ್ಕಿಬಿಟ್ಟರೆಂದು ತಿಳಿಯುತ್ತಾರೆ ಆದರೆ ತಂದೆಯು ತಿಳಿಸುತ್ತಾರೆ ಈ ಸಾಕ್ಷಾತ್ಕಾರ ಮೊದಲಾದವುಗಳೆಲ್ಲವೂ ಡ್ರಾಮಾದಲ್ಲಿ ನಿಗದಿಯಾಗಿದೆ ಯಾವ ಭಾವನೆಯನ್ನಿಟ್ಟುಕೊಳ್ಳುವರೋ ಅವರ ಸಾಕ್ಷಾತ್ಕಾರವಾಗಿ ಬಿಡುತ್ತದೆ ಆದರೆ ಈ ರೀತಿ ಯಾರೂ ಆಗುವುದಿಲ್ಲ ತಂದೆಯು ತಿಳಿಸಿದ್ದಾರೆ ಈ ಬ್ಯಾಡ್ಜನ್ನು ಎಲ್ಲರೂ ಹಾಕಿಕೊಂಡಿರಿ ಭಿನ್ನ ಭಿನ್ನ ಪ್ರಕಾರದ ಬ್ಯಾಡ್ಜುಗಳು ತಯಾರಾಗುತ್ತಿರುತ್ತವೆ ತಿಳಿಸಿಕೊಡುವುದಕ್ಕಾಗಿಯೂ ಇವು ಬಹಳ ಚೆನ್ನಾಗಿವೆ ನೀವು ಆತ್ಮಿಕ ಸೈನಿಕರಾಗಿದ್ದೀರಲ್ಲವೇ ಸೈನಿಕರಿಗೆ ಯಾವಾಗಲೂ ತಮ್ಮ ಮುದ್ರೆ ಇರುತ್ತದೆ ನೀವು ಮಕ್ಕಳಿಗೂ ಸಹ ಈ ಬ್ಯಾಡ್ಜ್ ಇದ್ದಾಗ ನಾವು ಈ ರೀತಿಯಾಗುತ್ತಿದ್ದೇವೆ ನಾವು ವಿದ್ಯಾರ್ಥಿಗಳಾಗಿದ್ದೇವೆ ತಂದೆಯು ನಮ್ಮನ್ನು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುತ್ತಿದ್ದಾರೆ ಎಂದು ನಶೆ ಇರುವುದು ಮನುಷ್ಯರು ದೇವತೆಗಳ ಪೂಜೆ ಮಾಡುತ್ತಾರೆ ದೇವತೆಗಳು ದೇವತೆಗಳ ಪೂಜೆ ಮಾಡುವುದಿಲ್ಲ ಇಲ್ಲಿ ಮನುಷ್ಯರೇ ದೇವತೆಗಳ ಪೂಜೆ ಮಾಡುತ್ತಾರೆ ಏಕೆಂದರೆ ಅವರು ಶ್ರೇಷ್ಠರಾಗಿದ್ದಾರೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳು ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತ ಬಾಪ್ತಾದಾರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನೆನಪು ಪ್ರೀತಿ ಹಾಗೂ ನಮಸ್ತೆ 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 ಧಾರಣೆಗಾಗಿ ಮುಖ್ಯಸಾರ ಪಾಯಿಂಟ್ ನಂಬರ್ ಒನ್ ಬುದ್ಧಿಯಲ್ಲಿ ಸದಾ ತಮ್ಮ ಗುರಿ ದೇಯವನ್ನು ನೆನಪಿಟ್ಟುಕೊಳ್ಳಬೇಕಾಗಿದೆ ಲಕ್ಷ್ಮೀನಾರಾಯಣರ ಚಿತ್ರವು ಸದಾ ನೆನಪಿರಲಿ ನಾವು ಈ ರೀತಿಯಾಗಲು ಓದುತ್ತಿದ್ದೇವೆ ನಾವೀಗ ಈಶ್ವರನ ವಿದ್ಯಾರ್ಥಿಗಳಾಗುತ್ತಿದ್ದೇವೆಂಬ ಖುಷಿಯಲ್ಲಿರಿ ಪಾಯಿಂಟ್ ನಂಬರ್ ಟು ತಮ್ಮ ಹಳೆಯ ಕೆಲಸಕ್ಕೆ ಬಾರದ ಹಿಡಿ ಅವಲಕ್ಕಿಯನ್ನು ಕೊಟ್ಟು ಮಹಲನ್ನು ಪಡೆಯಬೇಕಾಗಿದೆ ಬ್ರಹ್ಮ ತಂದೆಯನ್ನು ಫಾಲೋ ಮಾಡಿ ಅವಿನಾಶಿ ಜ್ಞಾನ ರತ್ನಗಳ ವ್ಯಾಪಾರಿಯಾಗಬೇಕಾಗಿದೆ ವರದಾನ ನಿಶ್ಚಯದ ಆಧಾರದ ಮೇಲೆ ವಿಜಯಿ ರತ್ನ ಆಗಿ ಸರ್ವರ ಪ್ರತಿ ಮಾಸ್ಟರ್ ಆಶ್ರಯದಾತ ಭವ ನಿಶ್ಚಯ ಬುದ್ಧಿ ಮಕ್ಕಳು ವಿಜಯಿಯಾಗಿರುವ ಕಾರಣ ಸದಾ ಖುಷಿಯಲ್ಲಿ ನಾಟ್ಯವಾಡುತ್ತಾರೆ ಅವರು ತಮ್ಮ ವಿಜಯದ ವರ್ಣನೆ ಮಾಡುವುದಿಲ್ಲ ಆದರೆ ವಿಜಯಿಯಾದ ಕಾರಣ ಅವರು ಬೇರೆಯವರಿಗೂ ಸಹ ಸಾಹಸವನ್ನು ಹೆಚ್ಚಿಸುತ್ತಾರೆ ಯಾರನ್ನು ಕೆಳಗೆ ಬೀಳಿಸುವಂತಹ ಕೆಲಸ ಮಾಡುವುದಿಲ್ಲ ಆದರೆ ತಂದೆ ಸಮಾನ ಮಾಸ್ಟರ್ ಆಶ್ರಯದಾತರಾಗುತ್ತಾರೆ ಅರ್ಥಾತ್ ಕೆಳಗೆ ಬಿದ್ದಿರುವವರನ್ನು ಮೇಲೆ ಎತ್ತುತ್ತಾರೆ ವ್ಯರ್ಥದಿಂದ ಸದಾ ದೂರವಿರುತ್ತಾರೆ ವ್ಯರ್ಥದಿಂದ ದೂರ ಸರಿಯುವುದೇ ವಿಜಯಗಳಾಗುವುದಾಗಿದೆ ಈ ರೀತಿಯ ವಿಜಯಿ ಮಕ್ಕಳು ಸರ್ವರಿಗೂ ಮಾಸ್ಟರ್ ಆಶ್ರಯದಾತರಾಗಿ ಬಿಡುತ್ತಾರೆ ಸ್ಲೋಗನ್ ನಿಸ್ವಾರ್ಥ ಮತ್ತು ನಿರ್ವಿಕಲ್ಪ ಸ್ಥಿತಿಯಿಂದ ಸೇವೆ ಮಾಡುವಂಥವರೇ ಸಫಲತಾ ಮೂರ್ತಿಗಳು ಅವ್ಯಕ್ತ ಸೂಚನೆ ಸ್ವಯಂನ ಮತ್ತು ಸರ್ವರ ಪ್ರತಿ ಮನಸ್ಸಾ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿ ಯೋಗದ ಪ್ರಯೋಗ ಮಾಡಲು ದೃಷ್ಟಿ ವೃತ್ತಿಯಲ್ಲಿಯೂ ಪವಿತ್ರತೆಯನ್ನು ಅಂಡರ್ಲೈನ್ ಮಾಡಿರಿ ಮೂಲ ಫೌಂಡೇಶನ್ ತಮ್ಮ ಸಂಕಲ್ಪವನ್ನು ಶುದ್ಧ ಜ್ಞಾನ ಸ್ವರೂಪ ಶಕ್ತಿಯ ಸ್ವರೂಪರನ್ನಾಗಿ ಮಾಡಿರಿ ಯಾವುದೇ ಎಷ್ಟೇ ಅಲೆದಾಡುತ್ತಿರುವ ಚಿಂತಿತರಾಗುವ ದುಃಖದ ಅಲೆಗಳು ಬರಲಿ ಖುಷಿಯಲ್ಲಿರುವುದು ಅಸಂಭವವೆಂದು ತಿಳಿಯುತ್ತಾರೆ ಆದರೆ ನಿಮ್ಮ ಮುಂದೆ ಬರುತ್ತಿದ್ದಂತೆಯೇ ನಿಮ್ಮ ನಿಮ್ಮ ಮೂರ್ತ ನಿಮ್ಮ ವೃತ್ತಿ ನಿಮ್ಮ ದೃಷ್ಟಿ ಆತ್ಮವನ್ನು ಪರಿವರ್ತನೆ ಮಾಡಿಬಿಡಿ ಇದೇ ಯೋಗದ ಪ್ರಯೋಗವಾಗಿದೆ ಓಂ ಶಾಂತಿ